ವಿಜಯಪುರ ಜಿಲ್ಲಾ ಲೋಕಸಭಾ ಅಭ್ಯರ್ಥಿ ರಾಜು ಆಲ್ಗೂರ್ ಅವರ ಪರ ತಾಳಿಕೋಟೆಯ ವಾರ್ಡ್ ನಂಬರ್ 9ರ ಸದಸ್ಯರಾದ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ ಹಾಗೂ ಅಂಜುಮನ್ ಶಿಕ್ಷಣ ಸಂಸ್ಥೆಯ PU ಕಾಲೇಜಿನ ಚೇರ್ಮನರಾದ ಸಿಕಂದರ್ ಸಾಬ್ ವಟಾರ್ ಅವರ ನೇತೃತ್ವದಲ್ಲಿ ವಾರ್ಡಿನ ಪ್ರತಿಯೊಂದು ಮನೆ ಮನೆಗೆ ತಲುಪಿ ಗ್ಯಾರಂಟಿ ಕಾರ್ಡುಗಳನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ತರಬೇಕೆಂದು ಪ್ರತಿಯೊಬ್ಬ ಮಹಿಳೆ ಮತ್ತು ಪುರುಷರಲ್ಲಿ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಕಮಿಟಿಯ ಮಹಿಳಾ ಕಾರ್ಯದರ್ಶಿಯಾಗಿರುವ ಶ್ರೀಮತಿ ಮಾಜಾನ್ ಬಿ ಚನ್ನೂರ್, ಇಸ್ಮಾಯಿಲ್ ಹವೇಲಿ, ಅನ್ವರ್ ಹುಂಚಾಳ್, ಶರಣಪ್ಪ ಪೂಜಾರಿ, ಬಾಬುಸಾಬ್ ವಟಾರ್, ಯಾಕೂಬ್ ಹುಂಚಾಳ್, ಶೇಖಪ್ಪ ಬಿನ್ಗಿರಿ, ರಿಯಾಜ್ ಔಟಿ, ರೆಹಮಾನ್ ವಟಾರ್, ಶಬ್ಬೀರ್ ಬಿಸ್ತಿ ಇನ್ನೂ ಹಲವರು ಉಪಸ್ಥಿತರಿದ್ದರು. Bureau report, TLK Express News, Talikoti.
ಕೇಂದ್ರ ಸರ್ಕಾರ ನೀವು ಮಾಡಿದ್ರೆ ಆಗ್ತದೆ ಕೆಲಸದ್ದು. ಎಲ್ಲರೂ ಪಕ್ಷ ನಮಗೇನು ಮಾಡೋದು, ಯಾರ್ದು ಮಾತು ನೀವು ಕಿವಿಯಾಗ್ ಹಾಕೋರಿ. ಹಾ ರೀ.
ಹಾ. ವಾಲೆ. ಇಸ್ಮಾಲ್ ಬಾ.
ಎಲ್ಲ ಅನುಕೂಲ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಹಾ.
ಕರೆಂಟ್ ಬಿಲ್ ಫ್ರೀ ಐತಿ ಅಂದ್ರೆ ನೋಡಿ, ಕಮ್ಸೆ ಕಮ್. ಅದು ನೋಡಿ ಮಾಡಿದ್ರೆ. ಏ, ಬರ್ರಿ, ಮ್ಯಾಗ್ ಬರ್ರಿ, ಮ್ಯಾಗ್ ಬರ್ರಿ. ಮ್ಯಾಗ್ ಬರ್ರಿ, ಮ್ಯಾಗ್ ಬರ್ರಿ.